ಇದು ಸತ್ಯಭಾಮ ಸಂಚಿಕೆ ಇಪ್ಪತ್ತಾರು. ಭಾಮ, ಅಪ್ಪ ಅಮ್ಮನನ್ನು ಮೀಟ್ ಮಾಡಿದ್ಯಾ? ಮನೆಗೆ ಬಂದ ಗೆಳತಿಯನ್ನು ಕೇಳಿದಳು ಸ್ಪಂದನ. ಹೌದಾ, ಅವರನ್ನು ನೋಡಿದೆ. ಅಣ್ಣ ಕಳಿಸಿದ ವಾಟ್ಸಪ್ ಲೊಕೇಶನ್ ನೋಡಿ ಹೇಗೋ ಅವನ ಮನೆಗೆ ಮುಟ್ಟಿದೆ. ಅಪ್ಪ, ಅಮ್ಮ, ಅಣ್ಣ ಎಲ್ಲರನ್ನೂ ನೋಡಿದೆ. ಮತ್ತು ನಾನು, ಅಣ್ಣ, ಅತ್ತಿಗೆ ಮತ್ತು ಅವ್ವ, ನಾವು ನಾಲ್ಕು ಜನ ಹೊರಗೆ ತಿರುಗಾಡಿ ಬಂದದ್ದು. ನನ್ನನ್ನಿಲ್ಲಿ ಬಿಟ್ಟು ಅವರು ಹೋದರು ಎಂದು ವರದಿ ಒಪ್ಪಿಸಿದವಳು ಸೋಫಾದಲ್ಲಿ ಕುಳಿತಳು. ನನ್ನ ಸ್ಕೂಟಿ? ಅಯ್ಯೋ, ನನಗೆ ಮರೆತೋಯ್ತು ಎಂದು ತಲೆ ಮೇಲೆ ಕೈ ಹೊತ್ತವಳೆ, ಸಾರಿ ಸ್ಪಂದನ, ನನ್ನ ಅಣ್ಣನಿಗೆ ಹೇಳ್ತೇನಾಯ್ತಾ ಸ್ಕೂಟಿ ತರಲಿಕ್ಕೆ ಎಂದಾಗ ಮನೆಯ ಕರೆಗಂಟೆ ಒತ್ತಿದ ಸದ್ದಾಯಿತು. ಹೊರಗೆ ಹೋಗಿ ನೋಡಿದಾಗ ಯಾರೋ ಅಪರಿಚಿತ ವ್ಯಕ್ತಿ ನಿಂತಿದ್ದ. ಅಂಗಳದಲ್ಲಿ ಸ್ಪಂದನಾಳ ಸ್ಕೂಟಿ ಇತ್ತು. ನಾನು ರವಿ ಅಂತ, ಜಿತೇಂದ್ರ ಸರ್ ಅವರ ಕಾರ್ ಡ್ರೈವರ್ ನಾನು. ನಿಮ್ಮ ಸ್ಕೂಟಿ ಅವರ ಮನೆಯಲ್ಲಿತ್ತು, ಅದಕ್ಕೆ ಇಲ್ಲಿಗೆ ತರೋಕೆ ಹೇಳಿದರು ಸತ್ಯಜಿತ್ ಸರ್ ಎಂದ. Thanks ಅಣ್ಣ ಎಂದು ಮುಗುಳ್ನಗೆ ಬೀರಿದಳು ಭಾಮ. ಅವನು ಹೋದ ಬಳಿಕ, ಸತ್ಯಜಿತ್ ಸರ್ ಎಷ್ಟು ಒಳ್ಳೆಯವರು ಅಲ್ವಾ, ಅವರಿಗೆ thanks ಹೇಳಿಬಿಡು ಭಾಮ ಎಂದಳು ಸ್ಪಂದನ. ಅವನನ್ನು ಹೊಗಳುವುದಕ್ಕೆ ಸಿಕ್ಕುವ ಒಂದು ಚಾನ್ಸ್ ಕೂಡ ಮಿಸ್ ಮಾಡಬೇಡ ಮರೀತಿ. ನಂಗೊಂದು ಸಂಶಯ, ನನ್ನ ಮುಂದೆ ಹೀಗೆ ಮಾತಾಡಲಿಕ್ಕೆ ಅವ ಹೇಳಿಕೊಟ್ಟಿದ್ದಾನ ಅಂತ ನಿನಗೆ ಅಲ್ಲ? ಅವರು ಯಾಕೆ ಹಾಗೆ ಹೇಳ್ತಾರೆ? ಅವರಿಗೆ ನಿನ್ನನ್ನು ಇಂಪ್ರೆಸ್ ಮಾಡುವ ಅಗತ್ಯವಿಲ್ಲ ಬಿಡು. ಸರ್ಗೆ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಗೊತ್ತಾ ಎಂದು ಕಣ್ಣು ಹೊಡೆದವಳಿಗೆ, ಅವ ಎಂತಾದರೂ ಕದ್ದು ಓಡಿ ಹೋಗಿದ್ದಾನ ಅಂತ, ಅದಕ್ಕೆ ವಾ ಅಂತ ಅವನಿಗೆ ಅಷ್ಟು ಫಾಲೋವರ್ಸ್ ಎಂದು ಮುಸಿ ಮುಸಿ ನಕ್ಕಳು ಭಾಮ. ಭಾವಿ ಪತಿ ಬಗ್ಗೆ ಈ ಥರ ಮಾತಾಡೋದಾ? ಕಣ್ಣು ಸಂಕುಚಿಸಿ ನುಡಿದ ಸ್ಪಂದನಾಳಿಗೆ, ಪತಿಯಾ? ಆ ಅವನಿಗಿನ ನಾನೇ ಗತಿ ಎಂದಳು ಭಾಮ. ಮುಂದೊಂದಿನ ನೀನು ಅವರನ್ನು ತುಂಬ ಪ್ರೀತಿಸ್ತೀಯ ನೋಡು. ಆಗ ಬೇರೆ ಯಾರಾದರೂ ಅವರ ಬಗ್ಗೆ ಏನಾದರೂ ನೆಗೆಟಿವ್ ಹೇಳಿದರೆ ನೀನು ಅವರ ಜೊತೆ ಜಗಳಕ್ಕೆ ನಿಲ್ತೀಯ. ಪ್ರೀತಿಯ? ನನಗೆ ತೋರುವುದಿಲ್ಲ ನನಗೆ ಆ ಮಂಗಣ್ಣನ ಮೇಲೆ ಪ್ರೀತಿ ಆಗ್ತದೆ ಅಂತ. ನೀನು ಮೊದಲು ಅವರಿಗೆ ಕಾಲ್ ಮಾಡಿ thanks ಹೇಳು ಪ್ಲೀಸ್ ಎಂದು ಗೋಗರೆದವಳಿಗೆ, ಆಯಿತು ಮಾರೈತಿ, ನನಗೀಗ ಬಚ್ಚುತ್ತದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೇನೆ, ಮತ್ತೆ ಅವನಿಗೆ ಕಾಲ್ ಮಾಡ್ತೇನೆ ಆಯಿತಾ ಎಂದವಳೇ ಫ್ರೆಶ್ ಆಗಿ ಕೋಣೆಯಲ್ಲಿ ಸ್ವಲ್ಪ ಹೊತ್ತು ಮಲಗಿದಳು. ಸ್ಪಂದನ ಯಾವುದೋ ಕಾದಂಬರಿ ಪುಸ್ತಕ ಹಿಡಿದು ಕುಳಿತಿದ್ದಳು. ಸಂಧ್ಯಾರವರು ಭಾಮ ಜೊತೆ ಮಾತನಾಡಬೇಕೆಂದು ನಿರ್ಧರಿಸಿ ಅವಳ ಕೋಣೆಗೆ ಹೋದಾಗ ಆಗಷ್ಟೇ ಎಚ್ಚರಗೊಂಡಿದ್ದವಳು, ಎಂತಮ್ಮ ಎಂದು ಕೇಳಿದಾಗ, ನಾನು ನಿನ್ನ ಜೊತೆ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡಬೇಕಿತ್ತು, ಸ್ಪಂದನಾಗೆ ಈ ವಿಷಯದ ಬಗ್ಗೆ ಗೊತ್ತಾಗಬಾರ್ದು ಎಂದಾಗ ಯಾವುದೋ ಗಂಭೀರವಾದ ವಿಷಯ ಇರಬೇಕು ಎಂದುಕೊಂಡವಳು, ಆಯಿತು, ನಾನು ಅವಳ ಹತ್ರ ಹೇಳೋದಿಲ್ಲ, ನಿಮಗೆಂತ ಹೇಳಲಿಕ್ಕುಂಟೋ ಹೇಳಿ ಎಂದಳು. ಅದು ಅವತ್ತು ನೀನು ಮತ್ತು ಸ್ಪಂದನ ಮಾತಾಡುವಾಗ ನಾನು ಕೇಳಿಸ್ಕೊಂಡಿದ್ದೆ, ಯಾರೋ ಹುಡುಗ ಅವಳನ್ನು ಪ್ರೀತಿಸ್ತಿದ್ದಾನೆ, ನನಗೋಸ್ಕರ ಅವಳು ಮದುವೆ ಬೇಡ ಅಂತ ನಿರ್ಧಾರ ಮಾಡಿದ್ದು ಎಲ್ಲವೂ ಗೊತ್ತಾಗಿದೆ ನನಗೆ. ಮಗಳು ಯಾರದೋ ಪ್ರೀತಿಯ ಬಲೆಯಲ್ಲಿ ಸಿಲುಕಲಿಲ್ಲ, ದಾರಿ ತಪ್ಪಿಲ್ಲ ಅಂತ ಖುಷಿ ಪಡಬೇಕು ಅಥವಾ ಯಾವತ್ತೂ ಮದುವೆ ಆಗೋದಿಲ್ಲ, ನನ್ನ ಜೊತೆಯಲ್ಲೇ ಇರ್ತಾಳೆ ಅನ್ನೋ ಅವಳ ನಿರ್ಧಾರಕ್ಕೆ ದುಃಖ ಪಡಬೇಕು ತಿಳಿತಿಲ್ಲ ನನಗೆ. ನನಗೋಸ್ಕರ ಅವಳು ಮದುವೆ ಆಗದಿರೋದು ನನ್ನಿಂದ ಸಹಿಸೋಕ್ಕಾಗಲ್ಲಮ್ಮ.
ಅವಳ ಹಿಂದೆ ಬಿದ್ದಿರೋ ಹುಡುಗನ ಬಗ್ಗೆ ನಿಂಗೇನಾದರೂ ಗೊತ್ತಾ? ಒಂದು ವೇಳೆ ಆ ಹುಡುಗ ಒಳ್ಳೆಯವನೇ ಆಗಿದ್ದರೆ ನಾನು ನನ್ನ ಮಗಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡಿಸ್ತೀನಿ ಎಂದರು ಭಾವುಕರಾಗಿ. ಅಮ್ಮ ಪ್ಲೀಸ್ ಕೂಗಬೇಡಿ ಆಯಿತಾ, ನನಗೆ ಸಹ ಬೇಜಾರಾಗ್ತದೆ. ಸ್ಪಂದನನನ್ನು ಪ್ರೀತಿಸುವ ಹುಡುಗನ ಹೆಸರು ಆಶ್ರಯ ಅಂತ. ಅವನು ನನ್ನ ಅಪ್ಪನ ಫ್ರೆಂಡ್ ಇದ್ದಾರಲ್ಲ ಉಮೇಶ್ ಅಂಕಲ್, ಅವರ ಮಗ. ಅವತ್ತು ಅತ್ತಿಗೆಯನ್ನು ನೋಡಲಿಕ್ಕೆ ಅಪ್ಪ ಅಮ್ಮ ಬಂದಾಗ ನಾವು ಹೋಗಿದ್ದು ಅವರ ಮನೆಗೆಯ. ನಾನವತ್ತು ಫಸ್ಟ್ ನೋಡಿದ್ದವನನ್ನು. ಈಗವ ನನ್ನ ಫ್ರೆಂಡ್, ಅವನ ಫೋಟೋ ತೋರಿಸ್ತೇನೆ ಎಂದವಳು ವಾಟ್ಸಪ್ನಲ್ಲಿ ಅವನ ಡಿ ಪಿ ತೋರಿಸಿ ಇವನೇಯ ಎಂದಳು. ಫೋಟೋ ನೋಡಿದವರು ಮಗಳ ಪಕ್ಕದಲ್ಲಿ ಅವನನ್ನು ಕಲ್ಪನೆ ಮಾಡಿ ನೋಡಿದರು. ಒಳ್ಳೆ ಜೋಡಿ ಅನಿಸಿತು. ಆದರೆ ಅವನ ಸ್ವಭಾವದ ಬಗ್ಗೆ ಅರಿವಿಲ್ಲವಲ್ಲ, ಅದಕ್ಕೆ ಸ್ವಲ್ಪ ಭಯ. ಭಾಮ, ನಿನ್ನ ಫ್ರೆಂಡ್ ಅಂತೀಯ ಅಂದರೆ ಹುಡುಗ ಒಳ್ಳೆಯವನೇ ಇರಬೇಕು ಅಲ್ವಾ? ನಾನು ನೋಡಿದ ಮಟ್ಟಿಗೆ ಅವ ಒಳ್ಳೆಯವನೇಯ. ಆದರೆ ಎಂತ ಗೊತ್ತುಂಟಮ್ಮ, ನಂಗೆ ಅವನ ಗುರ್ತಾಗಿ ಸ್ವಲ್ಪ ಸಮಯ ಆಗಿದ್ದಷ್ಟೇ. ನಂಗೆ ಅವನ ಕುರಿತು ಹೆಚ್ಚು ಎಂತ ಗೊತ್ತಿಲ್ಲ. ನನಗೆ ಅವನು ಒಳ್ಳೆಯವನಂತ ತೋರಿದೆ, ಬಾಕಿದವರಿಗೆ ಹೇಗೆ ತೋರ್ತದೋ ನನಗೆ ಗೊತ್ತಿಲ್ಲ. ಅವನಿಗೆ ಸ್ಪಂದನ ಮೇಲೆ ಪ್ರೀತಿ ಉಂಟು, ಅವಳಿಗೆ ಸಹ ಉಂಟಾ ಅಂತ ನನ್ನ ಸಂಶಯ. ಆದರೆ ಅವಳು ಸರಿ ಹೇಳುವುದಿಲ್ಲ ಎಂದಾಗ ಸದ್ಯಕ್ಕೆ ಅವಳನ್ನು ಮದುವೆಗೆ ಒಪ್ಪಿಸೋದು ಕಷ್ಟ. ಎರಡು ವರ್ಷ ಆಗಲಿ, ಆಮೇಲೆ ಅವಳನ್ನು ಮದುವೆಗೆ ಒಪ್ಪಿಸ್ತೇನೆ. ಆಗಲೂ ಆ ಹುಡುಗ ನನ್ನ ಮಗಳನ್ನು ಹೀಗೆ ಪ್ರೀತಿಸ್ತಿದ್ರೆ ಆವಾಗ ನೋಡೋಣ ಎಂದರು. ನೀವು ಒಳ್ಳೆ ಅಮ್ಮ, ಅವಳಿಗೆ ಎರಡು ವರ್ಷ ಸಮಯ ಕೊಟ್ಟಿದ್ದೀರಿ. ಆದರೆ ನನ್ನ ಮನೆಯಲ್ಲಿ ಮದುವೆಗೆ ಅರ್ಜೆಂಟ್, ಮುಹೂರ್ತ ನೋಡಿ ಬಂದಿದ್ದಾರೆ ಅಪ್ಪ ಅಮ್ಮ. ಇನ್ನು ಹದಿನೈದು ದಿವಸದಲ್ಲಿ ಅಣ್ಣನ ಮದುವೆ, ಆಮೇಲೆ ಹದಿನೈದು ದಿವಸದಲ್ಲಿ ನನ್ನ ಮದುವೆ ಎಂದಳು. ಎಂಥ ಸಿಹಿ ಸುದ್ದಿ ಕೊಟ್ಟೆ, ಈಗ ಬಂದೇ ಇರು ಎಂದವರೇ ಸ್ಪಂದನಾಳಿಗೆ ವಿಷಯ ತಿಳಿಸಿ ಭಾಮಾಳಿಗೆ ಇಷ್ಟವಾದ ಕಿಟ್ಕ್ಯಾಟ್ ಕೊಟ್ಟರು. ಕಿಟ್ಕ್ಯಾಟ್ ಕೊಟ್ಟಿದ್ದಕ್ಕೆ thanks ಎಂದವಳೇ ಅವರಿಬ್ಬರಿಗೂ ಸಣ್ಣ ತುಂಡು ಕಿಟ್ಕ್ಯಾಟ್ ಕೊಟ್ಟು ಉಳಿದದನ್ನು ತಾನು ತಿಂದಳು. ಭಾಮ, ನಂಗ್ಯಾಕೆ ಮೊದಲೇ ವಿಷಯ ಹೇಳಲಿಲ್ಲ ಎಂದು ಕೇಳಿದ ಸ್ಪಂದನಾಳಿಗೆ ಮರೆತು ಹೋಯಿತು ಮಾರೈತಿ ಎಂದವಳೇ ಅಮ್ಮ ಹಸಿವಾಗ್ತಾ ಉಂಟು ಎಂದಳು. ಸರಿ ಬಾ, ಊಟ ಮಾಡುವೆಯಂತೆ ಎಂದವರೇ ಅವಳಿಗೆ ಹಾಗೂ ಸ್ಪಂದನಾಳಿಗೆ ಊಟ ಬಡಿಸಿ ತಾವು ಊಟ ಮಾಡಿದರು. ರಾತ್ರಿ ಮಲಗುವ ಮುನ್ನ ಸತ್ಯಜಿತ್ಗೆ ಕರೆ ಮಾಡಿದಳು ಭಾಮ. ಅವಳದೇ ಯೋಚನೆಯಲ್ಲಿ ಕಣ್ಣು ಮುಚ್ಚಿ ತೂಗುಯ್ಯಾಲೆಯಲ್ಲಿ ಕುಳಿತಿದ್ದವನಿಗೆ ಅವಳ ಕರೆ ಬಂದಾಗ ಮುಖ ಅರಳಿತು. ಕಿರುನಗೆ ಬೀರಿದವ ಎಂದಿನಂತೆ ತುಸು ಗಂಭೀರವಾಗಿ ಹಲೋ ಎಂದ. ಹಲೋ, ಅದೆಂತ ಗೊತ್ತುಂಟಾ, ನೀನು ಸ್ಕೂಟಿ ಮನೆಗೆ ಮುಟ್ಟಿಸಿದ್ಯಲ್ಲ, ಅದಕ್ಕೆ thanks ಆಯ್ತಾ ಎಂದಳು. ಈಗ ತಾನು welcome ಎಂದರೆ ಕರೆ ತುಂಡರಿಸುವಳು ಎಂಬ ಅರಿವಿದ್ದ ಕಾರಣ ಹಾಗೂ ಅವಳ ಜೊತೆ ಮಾತನಾಡಬೇಕೆಂಬ ಇಚ್ಛೆ ಇದ್ದುದರಿಂದ ಅವಳನ್ನು ಕೆಣಕಲು ನಿರ್ಧರಿಸಿದ. ಸ್ಕೂಟಿ ಅಲ್ಲಿ ತನಕ ತಂದಿದ್ದು ರವಿ ಅಲ್ವಾ, ಅವನಿಗೆ thanks ಹೇಳು, ನಂಗೆ ಯಾಕೆ ಹೇಳ್ತೀಯಾ ಕೊಂಚ ಒರಟಾಗಿ ಹೇಳಿದಾಗ, ನಿನ್ನ ಅಹಂಕಾರ ನನ್ನ ಹತ್ರ ತೋರಿಸ್ಬೇಡ ಮಂಗಣ್ಣ, ನನಗೆಂತ ನಿನಗೆ thanks ಹೇಳುವ ಆಸೆ ಇರಲಿಲ್ಲ, ನನ್ನ ಫ್ರೆಂಡ್ ಹೇಳಿದ್ದಕ್ಕೆ ನಿನಗೆ thanks ಹೇಳಿದ್ದು ಎಂದಳು ಕೋಪದಿಂದ. ಹೇ, ಇನ್ನೊಂದು ಸಾರಿ ಮಂಗಣ್ಣ ಅಂತ ಕರೆದರೆ ನೋಡು, ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ತೀನಿ ಹುಸಿ ಬೆದರಿಕೆ ಹಾಕಿದ.
ಎಬ್ಬೇ, ನೀನೆಂತ ಸಣ್ಣ ಮಗುವ ಅಪ್ಪ ಅಮ್ಮನ ಹತ್ರ ಹೇಳಲಿಕ್ಕೆ? ನಾಚಿಕೆ ಆಗೋದಿಲ್ಲ ನಾ ಇಷ್ಟು ದೊಡ್ಡದಾಗಿದ್ದಿ ಕೋಣ. Hey stupid girl, shut up. ನೀ ನನ್ನ ಫ್ಯೂಚರ್ ವೈಫ್ ಅನ್ನೋದನ್ನು ಮರಿಬೇಡ. ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದನ್ನು ಈಗಲಿಂದಾನೇ ಅಭ್ಯಾಸ ಮಾಡ್ಕೊ ಎಂದವನಿಗೆ, ನಾನೀಗ ಫ್ಯೂಚರ್ ಟೆನ್ಸಲ್ಲಿಲ್ಲ, ಇದು ಪ್ರೆಸೆಂಟ್ ಟೆನ್ಸ್. ಫ್ಯೂಚರ್ ಗಂಡನಿಗೆ ಫ್ಯೂಚರಲ್ಲಿ ರೆಸ್ಪೆಕ್ಟ್ ಕೊಡ್ತೇನೆ, ಮದುವೆ ಆಗಲಿಲ್ಲಲ್ಲ ಈಗ ಎಂದಳು ಅಣಕಿಸುವ ದನಿಯಲ್ಲಿ. ನಾಳೆ ಈವ್ನಿಂಗ್ ಆಫೀಸ್ ಸ್ಟಾಫ್ಗೆಲ್ಲ ಅಪ್ಪ ಒಂದು ಪಾರ್ಟಿ ಅರೇಂಜ್ ಮಾಡಿದ್ದಾರೆ. ನಮ್ಮ ಮದುವೆ ವಿಷಯ ಅನೌನ್ಸ್ ಮಾಡ್ತಾರಂತೆ. ಸೊ ಪಾರ್ಟಿಗೆ ಬರುವಾಗ ಸ್ವಲ್ಪ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬಾ. ಯಾವಾಗಲೂ ಬರೋ ಹಾಗೆ ಸಿಂಪಲ್ಲಾಗಿ ಬರಬೇಡ. ಯಾಕೆಂದರೆ ನಾಳೆಯ ಪಾರ್ಟಿಯ ಕೇಂದ್ರ ಬಿಂದು ನಾವಿಬ್ಬರು, ಅದನ್ನು ಮರಿಬೇಡ ಎಂದ. ಅವನು ಹೇಳಿದ ಮಾತಿಗೆ ಅಸಹನೆ ಮೂಡಿತು. ಆದರೆ ಆ ಪಾರ್ಟಿಯ ಕೇಂದ್ರ ಬಿಂದು ತಾವಿಬ್ಬರು ಎಂದು ಅವನು ಕೊನೆಯಲ್ಲಿ ಹೇಳಿದ್ದು ಕೇಳಿ ತುಸು ತಣ್ಣಗಾದಳು. ಮರುಕ್ಷಣವೇ ಮದುವೆ ವಿಷಯ ಆಫೀಸ್ ಸ್ಟಾಫ್ಗೆಲ್ಲ ನಾಳೆ ತಿಳಿಯುತ್ತದೆ. ತನ್ನ ಸ್ನೇಹಿತರಿಗೆ ಇನ್ನೂ ವಿಷಯ ತಿಳಿಸಲಿಲ್ಲ ಎಂದು ನೆನಪಾಗಿ ಅಯ್ಯೋ ದೇವಾ ಎಂದಳು. ಏನಾಯಿತು? ನಾನು ಆಶಾ ಮತ್ತು ಮಿತುಗೆ ನನ್ನ ಮದುವೆ ಫಿಕ್ಸ್ ಆಗಿದ್ದು ಹೇಳಲಿಲ್ಲ. ನಾನು ಹೇಳೋದಕ್ಕಿಂತ ಮೊದಲು ಪಾರ್ಟಿಯಲ್ಲಿ ಅವರಿಗೆ ಸಂಗತಿ ಗೊತ್ತಾದರೆ ನನ್ನ ಹತ್ರ ಕೋಪ ಮಾಡ್ತಾರೆ. ನಾನು ಈಗಲೇ ಅವರಿಬ್ಬರ ಹತ್ರ ಮಾತಾಡಬೇಕು. ಬಾಯ್ ಮಂಗಣ್ಣ ಎಂದವಳೇ ಕರೆ ತುಂಡರಿಸಿ ತನ್ನ ಸ್ನೇಹಿತರಿಗೆ ಗ್ರೂಪ್ ವಿಡಿಯೋ ಕಾಲ್ ಮಾಡಿ ತನ್ನ ಮದುವೆ ನಿಶ್ಚಯವಾಗಿರುವ ಬಗ್ಗೆ ತಿಳಿಸಿದಳು. ಭಾಮ, ನಾನಾವತ್ತೇ ಹೇಳಿದಲ್ಲ ನಿನಗೆ ಅತ್ತಿಗೆ ಅಣ್ಣನನ್ನು ನಿನ್ನ ಮದುವೆ ಆಗುವಂತ, ಈಗ ಹಾಗೆ ಆಯ್ತಲ್ಲ ಎಂದು ಮಿಥುನ್ ನಕ್ಕರೆ, ನೀನು ಮದುವೆಗೆ ಒಪ್ಪಿದ್ದು ಹೇಗೆ, ನಿನಗೆ ಸರ್ನ ಕಂಡ್ರೆ ಆಗುದಿಲ್ಲಲ್ಲ ಎಂದು ಪ್ರಶ್ನಿಸಿದಳು ಆಶಾ. ಮನೆಯಲ್ಲೆಲ್ಲರಿಗೆ ಸಹ ಇಷ್ಟ ಆಗಿತ್ತ, ನಾನು ಬೇಡ ಅಂತ ಹೇಳುವುದು ಹೇಗೆ, ಅದಕ್ಕೆ ಒಪ್ಪಿದೆ ಎಂದಳು. ನೀವಿಬ್ಬರು ಒಟ್ಟಿಗೆ ಚಂದ ಕಾಣ್ತೀರಿ, you both are made for each other ಎಂದು ಆಶಾ ಮನಸ್ಸಾರೆ ಹೊಗಳಿದಾಗ, ಭಾಮ ಕಂಗ್ರಾಟ್ಸ್ ಮಾರಾಯ್ತಿ, ಇಷ್ಟ ಇಲ್ಲ ಅಂತ ಹೇಳಿ ಲಾಸ್ಟಿಗೆ ನನ್ನ ಇನ್ಸ್ಪಿರೇಷನ್ ಒಟ್ಟಿಗೆ ಮದುವೆ ಫಿಕ್ಸ್ ಆಗಿ ಇನ್ವಿಟೇಷನ್ ಕೊಡುವ ತನಕ ಮುಟ್ಟಿದೆ ಎಂದು ಅವಳ ಕಾಲೆಳೆದ ಮಿಥುನ್. ಎಂತದ ನೀನು, ಇನ್ನು ಮದುವೆಗೆ ಒಂದು ತಿಂಗಳಿರುವುದು, ನನಗೆ ಹೆದರಿಕೆ ಆಗ್ತದೆ ಎಂದವಳಿಗೆ ಮದುವೆಯ ಬಗ್ಗೆ ಯೋಚಿಸುವಾಗ ಯಾಕೋ ತಳಮಳ. ಹೆದರಿಕೆ ಎಂತಕ್ಕೆ? ಸತ್ಯ ಹೇಳಬೇಕಂದ್ರೆ ಹೆದರಿಕೆ ಆಗಬೇಕಾಗಿದ್ದು ಸತ್ಯಜಿತ್ ಸರ್ಗೆ, ನೀನಂಥ ರಾಕ್ಷಸಿಯನ್ನು ಮದುವೆ ಆಗುವುದಕ್ಕೆ. ಮಿಥುನ್ ಎಂದಾಗ, ನೀನವನ ಬಾಲ ಅಲ್ಲ, ನನಗೆ ಮರ್ತೋಗಿತ್ತು. ನಾಳೆ ಸಂಜೆ ಜಿತೇಂದ್ರ ಸರ್ ಪಾರ್ಟಿ ಇಟ್ಟಿದ್ದಾರಂತೆ, ನಮ್ಮ ಮದುವೆ ಸಂಗತಿ ಅಲ್ಲಿ ಅನೌನ್ಸ್ ಮಾಡ್ತಾರಂತೆ ಎಂದಳು ಭಾಮ ತುಸು ಆತಂಕದಿಂದಲೇ. ಹಾಗಾದರೆ ಸಂಜೆ ಗಮ್ಮತ್ತು ನಮಗೆ ಅಲ್ಲ ಮಿತು ಎಂದ ಆಶಾಳಿಗೆ ಹೌದಾ ಎಂದ ಮಿಥುನ್. ಸ್ವಲ್ಪ ಹೊತ್ತು ಹರಟಿ ಕರೆ ತುಂಡರಿಸಿ ಮಲಗಿದಳು ಭಾಮ. ಮುಂದುವರೆಯುವುದು.